ನಗರದ ವಾರ್ಡ್ ನಂಬರ್ ಹದಿನಾರರಲ್ಲಿ ಜನ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ ಇನ್ನು ಈ ಬಗ್ಗೆ ಜನಸುದ್ದಿ ವಾಹಿನಿ ವಿಸ್ತಾರವಾಗಿ ಸುದ್ದಿಗಳನ್ನು ಪ್ರಸಾರ ಮಾಡುತ್ತಾ ಹೋಗುತ್ತಿದೆ ಮುಳಬಾಗ್ಲು ನಗರದ ಪ್ರತಿಯೊಂದು ವಾರ್ಡ್ ನಲ್ಲಿಯೂ ಇರುವ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದೆ ತಂದಿಡುವ ಪ್ರಯತ್ನ ಇದಾಗಿದೆ ಇದೀಗ ವಾರ್ಡ್ ನಂಬರ್ ಹದಿನಾರರಲ್ಲಿ ಪ್ರಮುಖವಾಗಿ ಜನ ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ರಸ್ತೆ ಸಮಸ್ಯೆ ವಿದ್ಯುತ್ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ ಕುಡಿಯುವ ನೀರಿನ ಸರಬರಾಜು ಸಮರ್ಪಕವಾಗಿ ಆಗುತ್ತಿಲ್ಲ ಹೀಗಾಗಿ ಜನ ಬೇಸಿಗೆಯ ಮೊದಲೇ ನೀರಿನ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ ಇನ್ನು ಈ ಸಮಸ್ಯೆ ಇಂದು ನೆನ್ನೆಯದಲ್ಲ ಎರಡು ಮೂರು ವರ್ಷಗಳಿಂದ ಇದೇ ರೀತಿ ನಡೆಯುತ್ತಿದೆ ಎಂದು ಅಲ್ಲಿನ ನಿವಾಸಿಗಳು ತಿಳಿಸಿದ್ದಾರೆ ಇನ್ನು ಈ ಬಗ್ಗೆ ವಾಟರ್ ಮ್ಯಾನ್ಗಳನ್ನ ಕೇಳಿದ್ರೆ ಪೈಪ್ಲೈನ್ಗಳ ಜೋಡಣೆ ಸರಿಯಾಗಿ ಆಗಿಲ್ಲ ಸಮಯ ಬೇಕು ಎನ್ನುತ್ತಾರೆ ಕೌನ್ಸಿಲರ್ನ ಕೇಳಿದ್ರೆ ನನ್ನ ಅವಧಿ ಮುಗಿದಿದೆ ನೀವು ನಗರಸಭೆಯ ಆಯುಕ್ತರನ್ನ ವಿಚಾರಿಸಿ ಎಂದು ಹಾರಿಕೆಯ ಉತ್ತರವನ್ನ ಕೊಡುತ್ತಾರೆ ಹೀಗಾಗಿ ಬೇಸತ್ತ ನಿವಾಸಿಗಳು ನಗರಸಭೆಯ ಆಯುಕ್ತರ ಕಚೇರಿಯ ಎದುರು ಒಟ್ಟಾಗಿ ಹೋಗಿ ಸಮಸ್ಯೆಗಳ ಬಗ್ಗೆ

मालूम सोलह नंबर में पानी की करंट की कचरे की सब तकलीफ है दो दो, दो। तकलीफ है पानी की वाखा है अल्लाह से किए खाने पका को खाना से हमें कैसा करना नुकुल्डा हमारा नुकुल्डे से बोल रही समय पानी का बहुत तकलीफ है बराबर तीन चार साल से हम ना बहुत तकलीफ है बहुत पाखा है लाइटा का भी बहुत तकलीफ है नल्ला का पानिया चारी नहीं पानिया का पाखा बहुत पाखा आ गया बहुत तकलीफ आ गई है बुरा साल भी अच्छा ये साल भी अच्छा मालूम मैं पूरे भाग को जा रही मुकुल बंडा अच्छा। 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 啊，叫他啷么听个？叫他啷么听个？叫他啷么？